ಬೈಲಹೊಂಗಲ ನಗರದ ಶ್ರೀನಗರದಲ್ಲಿ ನಿರ್ಮಾಣವಾದ ಶ್ರೀ ಸಿದ್ಧಾರೂಢರ ಮಠದ ಮೂರನೇ ವರ್ಷದ ಜಾತ್ರಾ ಮಹೋತ್ಸವವು ಶನಿವಾರ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಿಂದ ಭಾನುವಾರ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರವರೆಗೆ ನಡೆಯುವುದು. ಶನಿವಾರ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಕುಂಭಮೇಳ ಹಾಗೂ ವಾದ್ಯಮೇಳದೊಂದಿಗೆ ಪಲ್ಲಕ್ಕಿ ಉತ್ಸವ ಗೊಂಬಿಗುಡಿ ಬಜಾರ್ ರೋಡ್ನಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್, ಮುರಗೋಡ ರೋಡ್ ಮುಖಾಂತರ ಶ್ರೀಮಠದವರೆಗೂ ನಡೆಯುವುದು. ಸಾಯಂಕಾಲ ಆರು ಗಂಟೆಗೆ ಆಧ್ಯಾತ್ಮಿಕ ಪ್ರವಚನ ಹಾಗೂ ಜಾತ್ರಾ ಮಹೋತ್ಸವದ ಉದ್ಘಾಟನೆ ನಂತರ ಮಹಾಪ್ರಸಾದ ನೆರವೇರುವುದು. ವರದಿಗಾರರು ರುದ್ರಪ್ಪ ಹುಬ್ಬಳ್ಳಿ, ಕಿತ್ತೂರುವಾಣಿ ನ್ಯೂಸ್, ಬೈಲಹೊಂಗಲ.
ಉಪಾಧ್ಯಕ್ಷರು ಮತ್ತು ನಮ್ಮ ಕಮಿಟಿ ಅಧ್ಯಕ್ಷರಾದ ರುದ್ರಗೌಡ ಗೌಡತಿ ಅವರು ಮತ್ತು ಇನ್ನುಳಿದ ಎಲ್ಲ ಸಹ ಶಿಕ್ಷಕರು, ಇದರಲ್ಲಿ ಕಾರ್ಯ ಕಮಿಟಿಯ ಎಲ್ಲ ಸದಸ್ಯರಿದ್ದು ಎಲ್ಲರೂ ಇಲ್ಲಿ ಅತಿ ಶ್ರದ್ಧಾ ಭಕ್ತಿಯಿಂದ ದುಡಿತಿದ್ದಾರೆ. ಅವರಿಗೆಲ್ಲರೂ ಸಿದ್ಧಾರೂಢ ಕೃಪೆಗೆ ಪಾತ್ರರಾಗಿ ವಿನಂತಿಸುತ್ತೇನೆ. ಸಿದ್ಧಾರೂಢಾಯ ನಮಃ. ಓಂ ಶ್ರೀ ಗುರುನಾಥಾರೂಢಾಯ ನಮಃ. ಶ್ರೀ ಸಿದ್ಧ ಶ್ರೀನಗರದಲ್ಲಿ ನಿರ್ಮಾಣವಾದ ಬೈಲಹೊಂಗಲ ಶ್ರೀನಗರದಲ್ಲಿ ನಿರ್ಮಾಣವಾದಂತಹ ಶ್ರೀ ಸಿದ್ಧಾರೂಢ ಮಠದ ಮೂರನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದಂಥ ನಮ್ಮ ಸಿದ್ಧಾರೂಢ ಸಮಿತಿಯ ಅಧ್ಯಕ್ಷರೇ ಹಾಗೂ ಎಲ್ಲ ಸರ್ವ ಸದಸ್ಯರೇ, ಪ್ರತಿ ವರ್ಷ ನಾವು ಇದು ಮೂರನೇ ವರ್ಷ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಇದ್ದು, ಪ್ರತಿ ವರ್ಷ ನಾವು ಆ ಡಿಸೆಂಬರ್ದಲ್ಲಿ ಜಾತ್ರಾ ಮಹೋತ್ಸವನ ಡಿಸೆಂಬರ್ ಇಪ್ಪತ್ತೇಳು ಇಪ್ಪತ್ತೆಂಟರಂದು ಮಾಡಲಾಗುತ್ತದೆ. ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಶ ಒಂದು ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮವನ್ನ ಎರಡು ದಿನಗಳ ಕಾಲ ಅತಿ ವಿಜೃಂಭಣೆಯಿಂದ ಆಚರಿಸಲಾಗಿದ್ದು, ಮತ್ತು ಈ ಮೂರನೇ ಜಾತ್ರಾ ಮಹೋತ್ಸವವನ್ನ ಡಿಸೆಂಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಆಚರಣೆ ಮಾಡಲಾಗುವುದು.
ಸರ್, ಎಷ್ಟನೇ ತಾರೀಕಿಂದ ಎರಡು ದಿನ?
ಅಂದು ಪ್ರತಿ ಅಂದು ಶನಿವಾರ ದಿವಸ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಐದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಕುಂಭಮೇಳ ಕುಂಭಮೇಳ ಹಾಗೂ ವಾದ್ಯ ಮೇಳದೊಂದಿಗೆ ಪಲ್ಲಕ್ಕಿ ಉತ್ಸವ ಗೊಂಬಿಗುಡಿ ಬಜಾರ್ ರೋಡ್ದಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮುರುಗೋಡ್ ರೋಡ್ ಮುಖಾಂತರ ಶ್ರೀಮಠದವರೆಗೆ ತಲುಪುವುದು. ಸಂಜೆ ಆರು ಗಂಟೆಗೆ ಆಧ್ಯಾತ್ಮಿಕ ಪ್ರವಚನ ಹಾಗೂ ಜಾತ್ರಾ ಮಹೋತ್ಸವ ಉದ್ಘಾಟನೆ ಕಾರ್ಯಕ್ರಮ, ನಂತರ ಮಹಾಪ್ರಸಾದ ನೆರವೇರಲಾಗುವುದು. ಈ ಒಂದು ಜಾತ್ರಾ ಮಹೋತ್ಸವ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಡಾಕ್ಟರ್ ಶಿವಾನಂದ ಭಾರತಿ ಸ್ವಾಮಿಗಳು, ಸಾಧು ಸಂಸ್ಥಾನ ಮಠ ಸುಕ್ಷೇತ್ರ ಇಂಚಲ ಹಾಗೂ ದಿವ್ಯ ಸಾನ್ನಿಧ್ಯ ಮತ್ತು ಸಾನ್ನಿಧ್ಯವನ್ನ ನೀಲಕಂಠ ಮಹಾಸ್ವಾಮಿಗಳು ಹಾಗೂ ಮಹಾಂತ ದುರ್ದುಂಡೇಶ್ವರ ಮಠ ಮುರುಗೋಡ್, ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಮೂರ್ಸಾವಿರ ಮಠ ಹಾಗೂ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಮಡಿವಾಳೇಶ್ವರ ಮಠ ಬೈಲಹೊಂಗಲ್, ಅದ್ವೈತಾನಂದ ಭಾರತಿ ಸ್ವಾಮಿಗಳು ಸಿದ್ಧಾರೂಢ ಮಠ ನೇಗಿನಾಳ್ ಹಾಗೂ ವೇದಮೂರ್ತಿ ಡಾಕ್ಟರ್ ಮಾಂತಯ್ಯ ಶಾಸ್ತ್ರಿಗಳು ಆರಾಧ್ರಿ ಮಠ ಹಾಗೂ ವೀರಯ್ಯ ಸ್ವಾಮಿಗಳು ಹಿರೇಮಠ ಬಗಳಾಂಬ ದೇವಿ ಆರಾಧಕರು. ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾನ್ಯ ಶಾಸಕರ ಬೈಲಹೊಂಗಲ ಶಾಸಕರಾದ ಮಾತೇಶನ ಕೌಜಲಗಿಯವರು ಅಧ್ಯಕ್ಷತೆಯನ್ನು ವಹಿಸುವರು ಹಾಗೂ ಉದ್ಘಾಟನೆ ಕಾರ್ಯಕ್ರಮವನ್ನ ಉದ್ಘಾಟಕರಾಗಿ ಜಗದೀಶ್ ಶೆಟ್ಟರ್ ಬೆಳಗಾವಿ ಲೋಕಸಭಾ ಸದಸ್ಯರು ಹಾಗೂ ಗೌರವಾನ್ವಿತ ಅತಿಥಿಗಳಾದ ಈರಣ್ಣ ಕಡಾಡಿ ರಾಜ್ಯಸಭಾ ಸದಸ್ಯರು, ಮುಖ್ಯ ಅತಿಥಿಗಳಾಗಿ ಕಿತ್ತೂರು ಶಾಸಕರಾದಂತಹ ಬಾಬಾ ಸಾಹೇಬ್ ಪಾಟೀಲ್ ಅವರು, ವಿ ಐ ಪಾಟೀಲ್ ಅವರು, ಮಾಜಿ ಶಾಸಕರಾದ ವಿ ಐ ಪಾಟೀಲ್ ಅವರು, ಜಗದೀಶ್ ಮೆಟಗುಡ್ ಅವರು ಹಾಗೂ ಮಾಂತೇಶ್ ದೊಡ್ಡಗೌಡರು, ಶಂಕರ್ ಮಾಡಲಗಿ, ಎಫ್ ಎಸ್ ಸಿದ್ದನಗೌಡರು, ವೀರೇಶ್ ಹಸ್ಬಿ ನಗರಸಭೆ ಮುಖ್ಯಾಧಿಕಾರಿಗಳು ಹಾಗೂ ನಮ್ಮ ಆ, ಕಮಿಟಿಯ ಅಧ್ಯಕ್ಷರಾದ ರುದ್ರಗೌಡ ಚ ಗೌಡತಿಯವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರು. ಮತ್ತು ಅವತ್ತು ದಿನ ಈ ಕಾರ್ಯಕ್ರಮವು ಸಂಜೆ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೆ ನಡೆಯಲಾಗುವುದು. ಮತ್ತು ಮರನೇ ದಿವಸ ರವಿವಾರವು ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ವೇದಮೂರ್ತಿ ನಿಂಗಯ್ಯ ಸ್ವಾಮಿಗಳು ಹಾಗೂ ನಮ್ಮ ದೇವಸ್ಥಾನದ ಅರ್ಚಕರಂತ ರವಿ ಅರ್ಜೋತ್ಮಠ ಇವರ ನೇತೃತ್ವದಲ್ಲಿ ಮುಂಜಾನೆ ಹೋಮ ಮತ್ತು ಹವನ ಪೂಜೆ ನಡೆಸಲಾಗುವುದು. ನನ್ನ ಸಿದ್ಧಾರೂಢ ಮೂರ್ತಿಗೆ ರುದ್ರಾಭಿಷೇಕ, ಮಧ್ಯಾಹ್ನ ಮಹಾಪ್ರಸಾದ ಇರುವುದು. ಈ ಕಾರಣ ಎಲ್ಲ ಸಕಲ ಸದ್ಭಕ್ತರು ತನುಮನದಿಂದ ಸಹಕಾರ ನೀಡಿ ಈ ಜಾತ್ರಾ ಕ್ರಮದಲ್ಲಿ ಭಾಗವಹಿಸಿ ಸಿದ್ಧಾರೂಢ ಕೃಪೆಗೆ ಪಾತ್ರರಾಗಬೇಕೆಂದು ಸಿದ್ಧಾರೂಢ ಸೇವಾ ಸಮಿತಿಯ ಅಭಿವೃದ್ಧಿ ಪರವಾಗಿ ತಮ್ಮಲ್ಲಿ ಎಲ್ಲ ಸಿದ್ಧಾರೂಢ ಭಕ್ತರಲ್ಲಿ ವಿನಂತಿ ಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇವೆ.
ಸರ್, ಮುಖ್ಯ ಯಾರು ಬರ್ತಾರೆ ಸರ್ ಅವತ್ತು?
ಮುಖ್ಯ ಶ್ರೀಗಳು ಶಿವಾನಂದ ಭಾರತಿ ಸ್ವಾಮಿಗಳು ಇಂಚಲ್ಮಠ.
ಶ್ರೀಗಳು. ಮೊದಲನೇ ದಿನ ಏನ್ರಿ ಸರ್?
ಹಾ, ಮೊದಲೇ ದಿನ.
ಹಾಂ ಹಾಂ ಸರ್.
ಸಾಯಂಕಾಲ ಆರು ಗಂಟೆಗೆ ಶನಿವಾರದ ಒಂದೇ ದಿವ ಸಾಯಂಕಾಲ ಶನಿವಾರ ದಿನ ಸಾಯಂಕಾಲ ಆರು ಗಂಟೆಗೆ ಒಂದು ದಿವಸ ಕಾರ್ಯಕ್ರಮ.
ಹಾಂ ಸರ್.
ಆಮ್ಯಾಗ ಮರನೇ ದಿವಸ ಬೆಳಿಗ್ಗೆ ಅಜ್ಜರಿಗೆ ಹೋಮ, ಅಭಿಷೇಕ, ಪೂಜೆ ಮತ್ತು ನಂತರ ಹತ್ತು ಗಂಟೆ ನಂತರ ಮಹಾಪ್ರಸಾದ ನೆರವೇರಲಾಗುವುದು.
Thanks.
ತಮ್ಮ ಹೆಸರು ಸರ್? ಶ್ರೀ ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಮಡವಾಳೇಶ್ವರ ಸ್ವಾಮಿ ಮಹಾರಾಜ್ ಕಿ, ಗುರುನಾಥ ಸ್ವಾಮಿ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ.
ನಮ್ಮ ಹೆಸರು.
ಜೈ ನಮ್ ಪಾರ್ವತಿ ಹರ ಹರ ಮಹಾದೇವ್.